ಈಗ 21ನೇ ಶತಮಾನದಲ್ಲಿರುವ ನಾವು, ಕಾಲಭಾಗ ಮುಗಿಸ್ತಾ ಇರ್ತಕ್ಕಂಥ ನಾವು, 10ನೇ ಶತಮಾನ ಕ್ರಿಸ್ತಪೂರ್ವದಲ್ಲಿಯೋ ಅಥವಾ 5ನೇ ಶತಮಾನ ಕ್ರಿಸ್ತ ಶಕದಲ್ಲಿಯೋ ನಾವು ಹೇಗೆ ಜಡ್ಜ್ ಮಾಡಲ್ಪಡ್ತಾ ಇದ್ವಿ ಅಂತಲೂ ಕಾಣಬೇಕು. ಜೊತೆಗೆ ಈ ಗ್ರಂಥ ಹುಟ್ಟಿದ ಭಾಗದಲ್ಲಿ, ಹುಟ್ಟಿದ ಹೊತ್ತಿನಲ್ಲಿ ಮಿಕ್ಕ ಜಗತ್ತಿನಲ್ಲಿ ಹೆಣ್ಣಿನ ಸ್ಥಿತಿ ಹೇಗಿತ್ತು ಅಂತ ಅದು ನೋಡಿ. ಮನುಸ್ಮೃತಿಯನ್ನು ತುಂಬ ತುಂಬ ಕನ್ಸರ್ವೇಟಿವ್ ಆದಂಥ ಎಸ್ಟಿಮೇಷನ್ ಪ್ರಕಾರ ಸಾಮಾನ್ಯ 2000 ವರ್ಷಗಳ ಹಿಂದೆ ನಿರ್ಮಿತವಾಯಿತು ಅಂತ ಪಾಶ್ಚಾತ್ಯ ವಿದ್ವಾಂಸರು ಎಲ್ಲ ಅಭಿಪ್ರಾಯ ಪಡ್ತಾರೆ. ನಮ್ಮಲ್ಲೂ ಕೂಡ ಆಧುನಿಕ ವಿದ್ಯಾಭ್ಯಾಸದಿಂದ ಇವನ್ನ ಕಾಲ್ ನೋಡ್ತಕ್ಕಂಥವ್ರು ಹೇಳ್ತಾರೆ. ಸನಾತನಿಗಳು ಅದು ಬಹಳ ಪ್ರಾಚೀನ ಅಂತಾರೆ. ಆ ಕಾಲದಲ್ಲಿ ಏನಿತ್ತು ನೋಡಿ. ಆ ಕಾಲದಲ್ಲಿ ಹೆಫೇಶಿಯಾ ಅಂತಕ್ಕಂಥ ಅವಳೊಬ್ಬಳು ಗಣಿತಶಾಸ್ತ್ರ ಓದಂಥ ಕೋವಿದೆ ಇಲ್ಲಿ ಇದ್ದಾಗ ಅಲೆಕ್ಸಾಂಡ್ರಿಯಾದಲ್ಲಿ ಕ್ರೈಸ್ತ ಆರಂಭಿಕ ಮತದ ಮತಾಂಧರು ಅವಳನ್ನು ದರ ದರ ಕಟ್ಟಿ ಬೀದಿಗೆ ಬಂದು ಎಳ್ಕೊಂಡೋಗಿ ಕತ್ತರಿಸಿ ಕೊಂದರು. ಅದು ಬೇಕೇ? ಆಗ ಪ್ರಾಚೀನ ಚೈನಾದಲ್ಲಿ ಏನಿತ್ತು ಏನು ನೋಡಿ, ಅದನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತದೆ. ಅಂದರೆ ಈಜಿಪ್ಟ್ನಲ್ಲಿ ಯಾವ ಥರ ಇತ್ತು ಸ್ವಾತಂತ್ರ್ಯ, ಹೀಗೆ ನೋಡಿದಾಗ ಗೊತ್ತಾಗುತ್ತದೆ ನಮಗೆ ಆ ಕಾಲದ ಮಿಕ್ಕ ಜಗತ್ತಿನಲ್ಲಿ ಹೇಗಿತ್ತು ಅಂತ. ಅಂದರೆ ಒಂದು ಸಮಾಜವನ್ನು ನಾವು ಆಲೋಚನೆ ಮಾಡುವ ಮುಂಚೆ ಗ್ಲೋಬಲ್ಲಾಗಿ ಯೋಚನೆ ಮಾಡಬೇಕು. ಇವತ್ತು ಒಬ್ಬ ಭಾರತೀಯನ ಸ್ಥಿತಿ ಹೇಗಿದೆ ಅಂತನ್ನುವಾಗ ಆ ರೀತಿಯಾದ ಒಬ್ಬ ಸಾಮಾನ್ಯ ಮನುಷ್ಯ ಅಮೇರಿಕಾದಲ್ಲಿ ಹೇಗಿದ್ದಾನೆ, ಚೀನಾದಲ್ಲಿ ಹೇಗಿದ್ದಾನೆ, ಬಾಂಗ್ಲಾದೇಶದಲ್ಲಿ ಹೇಗಿದ್ದಾನೆ, ಅದನ್ನು ನಾವು ಕಾಣಬೇಕು. ಬಹಳ ಐಸೋಲೇಟೆಡ್ ಆಗಿ ನೋಡಿದ್ರೆ ನಮಗೆ ಗೊತ್ತಾಗೋಲ್ಲ. ದೇಶಕಾಲಗಳನ್ನು ಇಟ್ಕೊಂಡು ನೋಡಬೇಕು. ಇದನ್ನು ಆಕ್ಷೇಪ ಮಾಡೋರು ಎಲ್ಲಿ ಮಾಡ್ತಾ ಇದ್ದಾರೆ? ಹೀಗೆ ಗಮನಿಸಿದಾಗ ಆ ಕಾಲಕ್ಕೆ ಅದು ಒಂದು ಮಟ್ಟಕ್ಕೆ ಸತ್ಯವಾಗಿದ್ದಿರಬಹುದು, ನಮಗೆ ಅದರ ಪ್ರಮೇಯವಿಲ್ಲ. ನಾವು ಬದಲಾಗಿ ಬಂದಿದ್ದೀವಿ.
ಸೊ ಎರಡು ಅಂಶ ಅಂದರೆ, Manusmriti is a word of God, Manu is a messenger of God ಅಂತ ಯಾರೂ ಹೇಳ್ತಿಲ್ಲ. ಹಾಗೆ ಹೇಳಿದವರು ಮೂರ್ಖರು ಅಂತ.
ಹೌದು.
ದೇವರ ವಾಕ್ಯವನ್ನು ಮನುಸ್ಮೃತಿಯಲ್ಲಿ ಬರೆದಿಡಲಾಗಿದೆ. ಮನು ಅಂದರೆ ದೇವರು ಕಳಿಸಿದಂಥ ದೇವದೂತ ಅಂತ ಯಾರೂ ಹೇಳಲ್ಲ. ಆಗಿನ ಕಾಲಕ್ಕೆ ಏನು ಬೇಕಾಗಿತ್ತು ಅದನ್ನು ಬರೆದಿದ್ರು. ಇವತ್ತು ಅದನ್ನು ತಳ್ಳಿ ಹಾಕಿ ಮುಂದೆ ಹೋಗುವ ಸ್ವಾತಂತ್ರ್ಯ ನಮಗಿದೆ. ಇನ್ನೊಂದು ಸೆಲೆಕ್ಟಿವ್ ಕೋಟಿಂಗ್ ಮಾಡಬೇಡಿ ಅಂತ ಹೇಳ್ತಾರೆ ಅವರು.